ಪರಂಪರೆ ಮತ್ತು ಪ್ರಗತಿಯ ಸೇತುವೆ ನಮ್ಮ ಈ ಬಳ್ಳಾರಿ. ಬಳ್ಳಾರಿಯ ವೈಶಿಷ್ಟ್ಯ ಬರೀ ಕಬ್ಬಿಣ ಗಣಿಗಳು ಅಷ್ಟೇ ಅಲ್ಲ. ಸಂಡೂರಿನ ಲಂಬಾಣಿ ಸಮುದಾಯದ ಮುದ್ದಾದ ಕಸೂತಿ ಕೈತೆ ಎರಡ್ ಸಾವಿರದ ಹತ್ತರಲ್ಲೇ ಜಿಐ ಟ್ಯಾಗ್ ಪಡೆದಿದೆ. ಪ್ರಕೃತಿ ಪ್ರಿಯರಿಗೆ ದರೋಜಿ ಕರಡಿಧಾಮ ಭಾರತದ ಏಕೈಕ ಸ್ಲಾತ್ ಬಿಯರ್ ಸ್ಯಾಂಕ್ಚುರಿ. ಇವೆಲ್ಲವೂ ಇಂದು ಪ್ರವಾಸಿಗರ ಹೃದಯ ಸೆಳೆಯುತ್ತವೆ. ಬಳ್ಳಾರಿಯ ಮಣ್ಣು ಸಾವಿರಾರು ವರ್ಷ ಹಳೆಯ ಇತಿಹಾಸವನ್ನು ಸ್ಪರ್ಶಿಸಿದೆ. ಸಂಗನಕಲ್ಲು ಪುರಾತತ್ವ ತಾಣವು ನವಶಿಲಾಯುಗ ಅಂದರೆ ನಿಯೋಲಿಥಿಕ್ ಏಜ್ಗೆ ಕರೆದೊಯ್ಯುತ್ತದೆ. ನಿಟ್ಟೂರಿನ ಉದಯಗುಲಂನಲ್ಲಿ ಅಶೋಕನ ಶಾಸನಗಳು ದೊರೆತಿವೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ವಿಮಾನ ಸಂಪರ್ಕ ಪಡೆದ ಕರ್ನಾಟಕದ ಮೊದಲ ನಗರ ಎಂಬ ಗೌರವ ನಮ್ಮ ಈ ಬಳ್ಳಾರಿಗಿದೆ. ಇದರ ಜೊತೆ ಜೊತೆಗೆ ಆಧುನಿಕತೆಯ ಚಿತ್ರಣ ಗಮನಿಸಿದ್ರೆ ಕರ್ನಾಟಕದ ಗ್ರಾಮೀಣ ಬ್ಯಾಂಕ್ ಕೇಂದ್ರ ಕಚೇರಿ ಕೂಡ ಈ ನಮ್ಮ ಬಳ್ಳಾರಿಯಲ್ಲೇ ಇದೆ. ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯವು ಈ ಪ್ರದೇಶದ ಸಿರಿಮೆಯನ್ನು ಹೆಚ್ಚಿಸಿದೆ. ಇಂದಿನ ಬಳ್ಳಾರಿ ಜಿಲ್ಲೆಯನ್ನ ಇಂದಿನ ಬಳ್ಳಾರಿಗೆ ಹೋಲಿಸಿದ್ರೆ ಕೈಗಾರಿಕೆ, ಗಣಿ, ಪುರಾತನ ಶಿಲ್ಪ, ಸಂಸ್ಕೃತಿ, ಕಲೆ, ಪ್ರಕೃತಿ ಹಾಗೂ ಶಿಕ್ಷಣ ಎಲ್ಲಾನು ಒಟ್ಟಿಗೆ ಬೆರೆಸಿ ಪೋಣಿಸಿದ ಸಿರಿಮುತ್ತಿನಂತೆ ಮಾರ್ಪಟ್ಟಿತು. ಇದರಿಂದ ಸಾಬೀತಾಗ್ತದೆ, ಬಳ್ಳಾರಿ ಬರೀ ಉಕ್ಕಿನ ನಗರ ಮಾತ್ರವಲ್ಲ, ಪುರಾತನ ಹಾಗೂ ಆಧುನಿಕತೆ ಮೂಲಕ ಜೋಡಣೆಗೊಂಡ ಅದ್ಭುತ ಕರ್ನಾಟಕದ ಹೆಮ್ಮೆಯ ಜಿಲ್ಲೆ. ಮುಂದಿನ ಸಂಚಿಕೆಯಲ್ಲಿ ಕರ್ನಾಟಕದ ಮತ್ತೊಂದು ಅದ್ಭುತ ಜಿಲ್ಲೆಯ ಕಥೆಯೊಂದಿಗೆ ಭೇಟಿಯಾಗೋಣ.